ಹುಬ್ಳಿ ಬಗ್ಗೆ ತುಂಬ ಖುಷಿ ಅನ್ಸುತ್ತೆ. ಕರ್ನಾಟಕದ ಮತ್ತು ಕನ್ನಡಿಗರ ತವರೂರು ಅಂತ ಹೇಳಿದ್ರು ಅಂತ. ರೈತಾಪಿತನ ಅಂತ ಹೇಳಿದ್ರೆ ಅದೊಂದು ಅಗಮ್ಯ ಅದು.
ಅದು ಅದು ದೊಡ್ಡ ಹೆಮ್ಮೆ.
ಖುಷಿ ಅದು.
ಹಾ ಸರ್.
ಆಯುಕ್ತರ ಬಗ್ಗೆ ಹೇಳ್ಬೇಕಂದ್ರೆ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಗರ್ವ ಪಡದ ಉಪಕಾರಿ.
ಉಪಕಾರಿ.
ಗರ್ವ ಪಡದ ಉಪಕಾರಿ, ದರ್ಪ ಬಿಟ್ಟ ಅಧಿಕಾರಿ, ಸರ್ವ ನಯನದಿ ನೋಡ್ಪುದುದಾರೆ, ಸರ್ವ ಧರ್ಮಾಧಾರಿ, ನಿರ್ವಾಣ ಸಂಚಾರಿ.
ಗರ್ವ ಬಿಟ್ಟ ಅಧಿಕಾರಿ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಶಿ. ನಾನು ಇವತ್ತು ನಮ್ಮ ಹುಬ್ಬಳ್ಳಿ ವಿಭಾಗದ ದಕ್ಷ ಅಧಿಕಾರಿಗಳಾದಂತಹ ಹಾಗೂ ಸಾಹಿತ್ಯ ಅಭಿರುಚಿ ಹೊಂದಿದಂತಹ ಡಿಸಿಪಿ ರವೀಶ್ ಅವರೊಂದಿಗೆ ಇದ್ದೀವಿ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ಏನು ಈ ಹುಬ್ಬಳ್ಳಿಗೆ ನೀವು ಬಂದ್ರಿ ಹಾಗೂ ಹುಬ್ಬಳ್ಳಿ ವಾತಾವರಣನೆಲ್ಲ ನೋಡಿದ್ದೀರಿ. ಒಟ್ಟಾರೆಯಾಗಿ ಹುಬ್ಬಳ್ಳಿ, ಹುಬ್ಬಳ್ಳಿ ಜನತೆ ಏನ್ ಅನ್ಸುತ್ತೆ ಸರ್ ನಿಮಗೆ ಹುಬ್ಬಳ್ಳಿ ಬಗ್ಗೆ?
ಹುಬ್ಳಿ ಬಗ್ಗೆ ತುಂಬ ಖುಷಿ ಅನ್ಸುತ್ತೆ. ಎರಡನೇದಾಗಿ ಕರ್ನಾಟಕದ ಮತ್ತು ಕನ್ನಡಿಗರ ತವರೂರು ಅಂತ ಹೇಳಿದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ಪಂಪ ಹುಟ್ಟಿದವರು, ಚೆನ್ನಮ್ಮ ಓಡಾಡಿದವರು, ಶರಣರು ಓಡಾಡಿದವರು, ಪತ್ತೇಶ್ ವಾಲಿ ಎಂತಹ ಸೂಫಿ ಸಂತರು ಓಡಾಡಿದವರು, ಮತ್ತು ಸಿದ್ಧಾರೂಢರು ನೆರೆದಾಡಿದಿರ್ತಕ್ಕಂಥ ಒಂದು ಪುಣ್ಯಭೂಮಿ. ಇನ್ನು ಕವಿಗಳು ಎಲ್ಲಿ ನಿಂತು ನೋಡಿದ್ರು ಬರೀ ಕವಿಗಳು ಸಿಗುವಂತಹ ಕನ್ನಡದ ಒಂದು ವ್ಯವಸ್ಥೆಯನ್ನು ಅತ್ಯುನ್ನತ ಮಟ್ಟಕ್ಕೆ ಕರ್ಕೊಂಡು ಹೋದಂತಹ ಒಂದು ನೆಲ ಅಂತ ಹೇಳಿದ್ರೆ ನಮ್ಮ ಈ ಹುಬ್ಬಳ್ಳಿ ಧಾರವಾಡ ಅಂತೇಳಿ ನಾನು ಅದು ಇಷ್ಟಪಡ್ತೀನಿ. ಕಾರಣ, ಒಟ್ಟು ಭಾರತ ದೇಶದಲ್ಲಿ 15ರಿಂದ 16 ರಾಜ್ಯಗಳಲ್ಲಿ ಹಿಂದಿ ಭಾಳ ಪ್ರಾಬಲ್ಯ ಹೊಂದಿರತಕ್ಕಂಥ ರಾಜ್ಯಗಳಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರುವಂಥದ್ದು ಟೋಟಲ್ 11. ಹಿಂದಿ ಭಾಷೆಗೆ ಸಿಕ್ಕಿರೋದು 11. ಅಂದರೆ 16 ರಾಜ್ಯಗಳಲ್ಲಿ ಹಿಂದಿ ಮಾತಾಡ್ತಾರೆ. ಆ ಹಿಂದಿ ಮಾತಾಡಿರೋ 16 ರಾಜ್ಯಗಳ ಒಟ್ಟು ಹಿಂದಿ ಬರವಣಿಗೆಗೆ ಜ್ಞಾನಪೀಠ ಸಿಕ್ಕಿರುವಂಥದ್ದು 11.
ಹ್ಮ್ ಹ್ಮ್
ಇಡೀ ಭಾರತದಲ್ಲಿ ಕನ್ನಡ ಇರೋದು ಕರ್ನಾಟಕದಲ್ಲಿ ಮಾತ್ರ. ಕನ್ನಡಿಗರಾಗಿ ಕನ್ನಡಕ್ಕೆ, ನಮ್ಮ ಸಾಹಿತ್ಯದ ಕನ್ನಡ ಸಾಹಿತ್ಯಕ್ಕೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿ. 16 ರಾಜ್ಯಗಳಲ್ಲಿರ್ತಕ್ಕಂತಹ ಭಾಷೆಗೆ, ಹಿಂದಿ ಭಾಷೆಗೆ 11. ಆದರೆ ಒಂದು ಭಾಷೆ ಇರ್ತಕ್ಕಂಥ ನಮ್ಮ ಕನ್ನಡಕ್ಕೆ 8 ಜ್ಞಾನಪೀಠ ಅಂತ ಹೇಳಿದ್ರೆ ಅದು ನಮ್ಮ ಹಿರಿಮೆ, ಗರಿಮೆ, ಪ್ರೌಢಿಮೆ ಮತ್ತು ಹೆಮ್ಮೆ ಇವೆಲ್ಲ ಆಗ್ತದೆ. ಒಂದು ಕುವೆಂಪುರವರ ರಾಮಾಯಣ ದರ್ಶನಂ ಇರಲಿ, ದ ರಾ ಬೇಂದ್ರೆಯವರ ನಾಲ್ಕು ತಂತಿ ಇರಲಿ, ಶಿವರಾಮ ಕಾರಂತರ ಮೂಕಜ್ಜಿಯ ಕನಸುಗಳು ಇರಲಿ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಚಿಕ್ಕವೀರ ರಾಜೇಂದ್ರ ಇರಲಿ, ಇನ್ನು ವಿ ಕೃ ಗೋಕಾಕ್ ಅವರ ಭಾರತ ಸಿಂಧು ರಶ್ಮಿ ಇರಲಿ, ಇನ್ನು ಗಿರೀಶ್ ಕಾರ್ನಾಡ್ ಅವರ ಸಮಗ್ರ ನಾಟಕಗಳು, ಅನಂತಮೂರ್ತಿಯವರ ಸಮಗ್ರ ಬರಹಗಳು, ಮತ್ತು ಚಂದ್ರಶೇಖರ ಕಂಬಾರರವರ ಸಮಗ್ರ ನಾಟಕಗಳು. ಈ ಥರ ನಮ್ಮ ಕರ್ನಾಟಿಗರಿಗೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ಹೇಳಿದ್ರೆ ಅದು not A simple. ಆ 8 ಜ್ಞಾನಪೀಠದಲ್ಲಿ 4 ನಿಮ್ಮ ಹುಬ್ಬಳ್ಳಿ ಮತ್ತು ಧಾರವಾಡಕ್ಕೆ ಸಿಕ್ಕಿರುವಂಥದ್ದು ಭಾಳ ಹೆಮ್ಮೆ ಮತ್ತು ಗರಿಮೆ.
ಹೆಮ್ಮೆ ವಿಷಯ ಸರ್.
ಆದ್ದರಿಂದ ಈ ಹುಬ್ಬಳ್ಳಿ ಇದೆಯಲ್ಲ, ಸೂಫಿ ಸಂತರು ಓಡಾಡಿರೋ ಊರು, ಭಾವೈಕ್ಯತೆಯ ನೆಲೆವೀಡು. ಈ ಸಂತ ಶಿವಶರಣ ಶರೀಫರಿಂದ ಹಿಡಿದು, ಸಿದ್ಧಾರೂಢರಿಂದ ಹಿಡಿದು, ನಾಗಲಿಂಗ ಅಜ್ಜನಿಂದ ಹಿಡಿದು, ಗರಗದ ಮಡಿವಾಳಪ್ಪನಿಂದ ಹಿಡಿದು ಎಷ್ಟು ಜನ ಹೇಳ್ಕೊಂಡು ಹೋಗಬೇಕು. ಇದು ಒಂದು ಎಲ್ಲದಕ್ಕಿಂತ ಮೀರಿ ನಮ್ಮ ಶಿರಹಟ್ಟಿಯ ಫಕೀರೇಶ್ವರ ಮಠ, ಫಕೀರೇಶ್ವರರ ಮಠ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಕೇಂದ್ರ ಸ್ಥಾನ.
ಹ್ಮ್ ಹ್ಮ್ ಹ್ಮ್.
ಇಂಥ ಹಿರಿಮೆಗಳು, ಗರಿಮೆಗಳು, ಮತ್ತು ಎಲ್ಲದಕ್ಕಿಂತ ಮೀರಿ 1166ರಲ್ಲಿ ಶರಣ ಬಸವ ಕಲ್ಯಾಣದಲ್ಲಿ ಶರಣ ಕ್ರಾಂತಿ, ಶರಣರ ಬಸವ ಕಲ್ಯಾಣದ ಕ್ರಾಂತಿ ಆದ ನಂತರ ಶರಣರು ಬಂದು ದಿಕ್ಕೆಟ್ಟು ಬಂದದ್ದು ನಮ್ಮ ಉಣಕಲ್ಲಲ್ಲಿ. ಉಣಕಲ್ಲಲ್ಲಿ ಆಶ್ರಯ ಪಡ್ಕೊಂಡಿದ್ರು. ಚನ್ನಬಸವಣ್ಣವರು ಉಣಕಲ್ಲಿಗೆ ಬಂದಿದ್ದರು. ಉಣಕಲ್ಲಿಗೆ ಬಂದು ಇಲ್ಲಿ ಹುಟ್ಟಿದ್ರು. ಈಗ ಅಲ್ಲಿರ್ತಕ್ಕಂತಹ ಚನ್ನಬಸವೇಶ್ವರ ದೇವಸ್ಥಾನ, ಉಣಕಲ್ ಉಳುವಿ ಚನ್ನಬಸವೇಶ್ವರ ದೇವಸ್ಥಾನ ಏನು ಮಾಡಿದ್ದಾರೆ, ಅದೇ ಚನ್ನಬಸವಣ್ಣವರು ಶರಣರೊಟ್ಟಿಗೆ ಉಣಕಲ್ಲಲ್ಲೇ ಉಳ್ಕೊಂಡಿದ್ದು. ಅದೇ ಉಣಕಲ್ ಕೆರೆಯಿಂದ ಶಾಲ್ಮ ಇದು ಬೇಡ್ತಿ ನದಿ ಹುಟ್ಟುವಂಥದ್ದು. ಇನ್ನು ನಂತರ ಧಾರವಾಡದಲ್ಲಿ KUD, Karnataka university, ಅಲ್ಲಿಂದ ಆದ KUD ಇಂಥ ಒಂದು ಪುಣ್ಯದ ಸ್ಥಳ.
Karnataka ವಿಶ್ವವಿದ್ಯಾಲಯ.
KUDಯಲ್ಲಿ ಎಷ್ಟು ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಓದಿದ್ದಾರೆ, ಬೆಳೆದಿದ್ದಾರೆ. ಇನ್ನು 1890ರಲ್ಲಿ ಶುರುವಾದಂತಹ ಕರ್ನಾಟಕ ವಿದ್ಯಾವರ್ಧಕ ಸಂಘ, 1973ರಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತ ಹೆಸರಿಡೋದಕ್ಕಿಂತ ಮುಂಚೆ 1890ರಲ್ಲೇ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತೇಳಿ ಪಂಪ ಹೇಳಿದ ಆ ಮಾತು, ನೆನೆಯುವುದಮ್ಮ ನಮ್ಮ ಕರ್ನಾಟಕ ದೇಶದೊಳು ಅಂತೇಳಿ ಆಗ ಹೇಳಿದ್ದನ್ನು 1890ರಲ್ಲೇ ಇಲ್ಲಿ ಅಳವಡಿಸ್ಕೊಂಡಿದ್ರು ಅಂತ ಹೇಳಿದ್ರೆ ಇವೆಲ್ಲ ಹೆಗ್ಗಳಿಕೆ, ಹೆಚ್ಚುಗಾರಿಕೆ, ಇವೆಲ್ಲ ಖುಷಿ, ಪ್ರೌಢಿಮೆ ತರುವಂಥದ್ದು, ಹೆಮ್ಮೆಯ ಸಂಗತಿಗಳು.
ಹಾಂ ಸರ್.
ಹಾಗಾಗಿ ಹುಬ್ಬಳ್ಳಿ ಧಾರವಾಡದ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ.
ಸರ್.
ಜೊತೆಗೆ ಪೇಡೆ, ಹುಬ್ಬಳ್ಳಿ ಪೇಡೆ, ಧಾರವಾಡ ಪೇಡೆ, ಹುಬ್ಬಳ್ಳಿಯ ಚೆನ್ನಮ್ಮ ಸ್ಟ್ಯಾಚ್ಯೂ ಇರತಕ್ಕಂತಹ ಒಂದು ವೃತ್ತ, ಮತ್ತು ಸಿದ್ಧಾರೂಢರ ಹೆಸರಿರ್ತಕ್ಕಂತಹ ಒಂದು ಹುಬ್ಬಳ್ಳಿಯ ರೈಲ್ವೆ ಸ್ಟೇಷನ್ ಸುಮಾರು 1672, 1672 ಅಡಿ I think so ಇರ್ತಕ್ಕಂಥ ಒಂದು ದೊಡ್ಡ ವಿಶ್ವದ ದೊಡ್ಡ ಪ್ಲಾಟ್ಫಾರ್ಮ್ ಇರ್ತಕ್ಕಂಥ ಒಂದು ರೈಲ್ವೆ ಸ್ಟೇಷನ್.
<laughs> ಧಾರವಾಡ ಪೇಡ ಸರ್, ಧಾರವಾಡ ಪೇಡ. <laughs> ಹಾಂ ಹಾಂ ಸರ್. Railway station sir.
ಹೀಗೆ ಹಲವಾರು ಹಲವಾರು ವಿಚಾರಗಳನ್ನು ಬೇರೆ ಬೇರೆ ಆಯಾಮಗಳಲ್ಲಿ ನೋಡ್ತಾ ಹೋದರೆ ಹುಬ್ಬಳ್ಳಿ ಧಾರವಾಡ ಭಾಳ ಶ್ರೇಷ್ಠ, ಭಾಳ ಹೆಸರು ಅಂತ ಹೇಳಿ ನನಗನ್ಸುತ್ತೆ. ಜೊತೆಗೆ ಇಲ್ಲಿರೋ ಜನನೂ ಭಾಳ ಸೌಮ್ಯ ಸ್ವಭಾವದವರು, ಸಾತ್ವಿಕ ಜನತೆ ಇದ್ದಾರೆ. ಎಲ್ಲದಕ್ಕಿಂತ ಮೀರಿ ಈ ಹುಬ್ಬಳ್ಳಿ ಧಾರವಾಡದ ಜನ ಹೇಳಿದ್ದನ್ನು ಕೇಳ್ತಾರೆ. ಮತ್ತೆಲ್ಲದಕ್ಕಿಂತ ಸ್ವಲ್ಪ ದಯೆ ಕರುಣೆಯಿಂದ ಕೂಡಿದ್ದಾರೆ, ಧರ್ಮ ಅನ್ನೋದಕ್ಕೆ ಅಂಜುತ್ತಾರೆ, ಒಬ್ರಿಗೆ ಕೇಡನ್ನು ಬಯಸೋದಿಲ್ಲ, ಒಳ್ಳೇದಿದ್ದಾರೆ. ಇದು ನಾನು ಕಂಡಂತಹ ಸತ್ಯಗಳು ಹುಬ್ಬಳ್ಳಿ ಧಾರವಾಡದ ಬಗ್ಗೆ.
ಸರ್, ತಾವು ಸಾಹಿತ್ಯ ಅಭಿರುಚಿನ ಬಹಳ ಚೆನ್ನಾಗಿ ಅರ್ತಿದ್ದೀರಿ ಸರ್. ನೀವು ನಿಮ್ಮ ಬಾಲ್ಯ ಹೆಂಗಿತ್ತು ಸರ್? ನಿಮ್ಮ ಊರು ಸರ್, ಅಲ್ಲಿಂದ ಈ ಸಾಹಿತ್ಯ ಅಭಿರುಚಿ, ಆಮೇಲೆ ಈ ಒಂದು ಇಲಾಖೆಗೆ ಬರ್ಬೇಕಂತ ಹೇಗೆ ಅನಿಸ್ತಾರೆ ಸರ್? ಒಟ್ಟ ಸರ್, ನಮಗೆ ಒಂದು ಒಂದು ಏನಪ್ಪ ಕ್ಯೂರಿಯಾಸಿಟಿ ಇರೋದಂದ್ರೆ ಸರ್, ಬಾಲ್ಯ ಹೆಂಗಿತ್ತಪ್ಪ ಅಂತೇಳಿ ಸರ್.
ನಮ್ಮ ಬಾಲ್ಯ ಅಂತ ಹೇಳಿದ್ರೆ ಅದೇನು ಹೇಳ್ಕೊಳ್ಳೋಂಥ ದೊಡ್ಡದ್ದೇನಿಲ್ಲ.
ಹಾಂ ಸರ್.
ಬಟ್ ಬಾಲ್ಯದಲ್ಲಿ ಏನೇನೆಲ್ಲ ಖುಷಿಪಟ್ಟು ಎಂಜಾಯ್ ಮಾಡ್ಬೋದು ಅದನ್ನೆಲ್ಲ ನಾವು ಮಾಡಿದ್ದೇವೆ ಅಂತ ಹೇಳಿ.
ಸರ್, ತಂದೆಯವರು ಈಗ ಈಗ ನಾವು ನೋಡ್ತಾ ಇದ್ರೆ ನೀವು ಒಂದು ಪೊಲೀಸ್ ಇಲಾಖೆ ಸಮಾಜ ಸೇವೆ ಜೊತೆಗೆ ಕೆಲವೊಂದು ಜಾಗದಲ್ಲಿ ಮಾರ್ಗದರ್ಶಕರಾಗಿದ್ದೀರಿ. ನಿಮ್ ಎಷ್ಟೋ ವ್ಯಾಖ್ಯೆಗಳನ್ನ ಇನ್ಸ್ಪೈರ್ ಆಗಿ ತಗೊಂಡ್ರು ಸಾಕಷ್ಟು ಜನ ಇದ್ದಾರೆ. ಸೊ ಈ ನಿಮ್ಮ ವ್ಯಕ್ತಿತ್ವ ನೋಡಿದ್ರೆ ನಿಮ್ಮ ತಂದೆ ವ್ಯಕ್ತಿತ್ವ ಹೇಗಿತ್ತು ಸರ್? ಅವರೆಲ್ಲ ನಿಮ್ಗೆ ಏನ್ ದಾರಿ ಎರೆದ್ರು ಅನ್ನೋದು ನಮಗೊಂದು ಕುತೂಹಲ ಸರ್.
ನನ್ನ ತಂದೆ ತಾಯಿ ಇಬ್ಬರನ್ನು ಹೇಳ್ಕೊಳ್ಳಿಕ್ಕೆ ಅವಿದ್ಯಾವಂತರು.
ಹಾಂ ಸರ್.
ಆದರೆ ಜ್ಞಾನದಲ್ಲಿ ದೊಡ್ಡ ಯೂನಿವರ್ಸಿಟಿಗಳು ಇದ್ದಾಗಿತ್ತು.
ಹಾಂ ಸರ್.
ನಮಗೆ ಚಿಕ್ಕದ್ರಿಂದಲೇ ಸಂಸ್ಕಾರ ಸಂಸ್ಕೃತಿಗಳನ್ನು ಕಲಿಸಿದ್ರು.
ಹಾಂ ಸರ್.
ಸುಳ್ಳು ಹೇಳ್ಬಾರ್ದು, ಆದಷ್ಟು ದಯೆ ಇರಬೇಕು. ತಾಯಿ ನನ್ನನ್ನು ಪ್ರತಿದಿನ ದೇವಸ್ಥಾನಕ್ಕೆ ಕಿರುಬೆಳ್ಳಿ ಇಟ್ಕೊಂಡು ಕರ್ಕೊಂಡೋಗಿ ಕಚ್ಚುವಂಥ ಇರುವೆಗೆ ಅಕ್ಕಿ ಕಾಳು ಮತ್ತು ಸಕ್ಕರೆಯನ್ನು ಹಾಕಿ, ನನ್ನ ತಾಯಿಗೆ ಯಾಕೆ ಹಾಕ್ತೀರಿ ಇವು ಕಚ್ಚುತ್ತವೆ ಅಂತ ಹೇಳಿದ್ರೆ, ನೀನು ಬದುಕು ಅವುಗಳನ್ನು ಬದುಕ್ಸಪ್ಪ ಅಂತ ಹೇಳೋರು. ಆಮೇಲೆ ನೀ ತೊಂದರೆ ಮಾಡಿರೋ ಪರವಾಗಿಲ್ಲ, ಅವರು ಬದುಕಲಿ ಅಂತ ಹೇಳಿ ಕ್ಷಮೆ ಕೊಡುವಂಥ ಗುಣಗಳನ್ನು ತಾಯಿ ಕಲಿಸಿದ್ರು.
ಹಾಂ ಸರ್.
ಅಪ್ಪ ಕಾಯಕಗಳನ್ನು ಕಲಿಸಿದ್ರು. ಮಗ ಸೋಲ್ಬಾರ್ದು ಅಂತೇಳಿ ದನ ಚಿಕ್ಕ ಹುಡುಗನಲ್ಲೇ ದನ ಕಾಯಿಸಿದ್ರು. ಪ್ರತಿ ಗುರುವಾರ ಹುಳಿಯಾರ್ ಸಂತೆ ಕರ್ಕೊಂಡೋಗಿ ವ್ಯಾಪಾರ, ಅಡಿಕೆ ವ್ಯಾಪಾರವನ್ನು ಕಲಿಸಿದ್ರು. ಪ್ರತಿ ರಜೆಗಳಲ್ಲಿ ಕೃಷಿಯನ್ನು ಕಲಿಸಿದ್ರು. ಮತ್ತು ಗುಡ್ಡದಲ್ಲಿ ಸೌದೆ ತರೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸಗಳನ್ನು ತಂದೆ ಮಾಡಿಸಿ ನಮಗೆ ಪ್ರತಿಯೊಂದನ್ನು ಭಾಳ ಪರ್ಫೆಕ್ಷನ್ ಆಗಿ, ಅಂದರೆ ಕಡೆ ಪಕ್ಷ ಏನಿಲ್ಲ ಅಂತ ಹೇಳಿದ್ರೆ ಯಾವುದ್ರಾಗಾದ್ರೂ ಒಂದು ಮಗ ಬದುಕಬೇಕು ಅನ್ನೋ ಒಂದು ಹಂಬಲತೆಯಲ್ಲಿ ತಂದೆ ನನ್ನ ಬೆಳೆಸಿದ್ರು. ಅಮ್ಮ ದಯೆ, ಕರುಣೆ, ಪ್ರೀತಿ, ವಿಶ್ವಾಸ, ಭಾತೃತ್ವ, ಬಾಂಧವ್ಯಗಳನ್ನು ಕಲಿಸಿದ್ರು. ಅಪ್ಪ ಕಾಯಕವನ್ನು ಕಲಿಸಿದ್ರು. ಹೀಗೆ ನಮ್ಮ ಪ್ರತಿ ಹಂತದಲ್ಲೂ ಸಹ ಹಾಸುಹೊಕ್ಕಾಗಿ ನನ್ನ ತಂದೆ ತಾಯಿಗಳ ನಡವಳಿಕೆಗಳೇ ನಮಗೆ ಒಂದು ದಾರಿದೀಪ ಆಗಿದ್ದವು. ಎಲ್ಲದಕ್ಕಿಂತ ಮೀರಿ ನನಗೆ ತಂದೆ ತಾಯಿ ಮತ್ತು ನನಗೆ ಅಕ್ಷರ ಕಲಿಸಿದಂತಹ ಗುರುಗಳು ಅಂತ ಹೇಳಿದ್ರೆ ಅತೀವ ಅಭಿಮಾನ ಮತ್ತು ಯಾವಾಗಲೂ ಪ್ರೀತಿ ತುಂಬಿರುತ್ತೆ. ಹಾಗಾಗಿ ಅವರ ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ ಅದರಂತೆ ಒಂದು ನಡೀತಾ ಇದ್ದೇವೆ ಅಷ್ಟೇ. ಅದರಲ್ಲಿ ಎಕ್ಸ್ಟ್ರಾ ಅಂತ ಎಂತ ಏನಿಲ್ಲ. ಕಾರಣ ನಾವು ಮನುಷ್ಯರು.
ಸರ್, ಈಗ ಏನು ಸರ್, ತಂದೆಯನ್ನ ಕನಸನ್ನ ಸಾಕಾರ ಮಾಡೋರು ಮಕ್ಕಳು ಸರ್. ನೀವು ಈ ಪೊಲೀಸ್ ಇಲಾಖೆಗೆ ಆಯ್ಕೆ ಆಗ್ತೀರಿ ಸರ್. ಅವಾಗ ಆ ನಿಮ್ಮ ವಾತಾವರಣ ಹೆಂಗಿತ್ತು ಸರ್? ನಿಮ್ಗೆ ಈ ಇಲಾಖೆಗೆ ಬಂದ ಮೇಲೆ ಅಥವಾ ಬರೋಕ್ಕಿಂತ ಮುಂಚೆ ಏನೆಲ್ಲ ಆಕಾಂಕ್ಷೆಗಳಿದ್ದು ಸರ್? ಆಮೇಲೆ ನೀವು ಬಂದ ಮೇಲೆ ನಿಮ್ಮ ವಾತಾವರಣ ಅಲ್ಲಿ ಮನೇಲಿ ಏ ತರ ಪ್ರೌಡ್ ಫೀಲ್ ಇತ್ತು ಸರ್ ನಿಮ್ಗೆ?
ನಮ್ಗೆ ಯಾವ ಆಕಾಂಕ್ಷೆಗಳೇ ಇರಲಿಲ್ಲ ರೀ. ವಾಸ್ತವದಲ್ಲಿ ಹೇಳಬೇಕು, ಚೆನ್ನಾಗಿ ಹಣ ಇದ್ದು ಏನಾದರೂ ಮಾಡಿ ತಗೊಳ್ತೇವೆ, ಅಥವಾ ಎಲ್ಲ ವ್ಯವಸ್ಥೆಗಳಿದ್ದು ಎಲ್ಲ ಫೆಸಿಲಿಟಿಗಳಿದ್ದು ಏನಾದರೂ ಮಾಡಿ ತಗೊಳ್ತೇವೆ ಅನ್ನೋರಿಗೆ ಮಾತ್ರ ಆಸೆ ಆಕಾಂಕ್ಷೆಗಳಿರ್ತವೆ. ಏನು ಇಲ್ದವನಿಗೆ ಏನು ಇಲ್ದವನಿಗೆ ಅವ್ನು ಏನೂ ಇರೋದಿಲ್ಲ.
ಅವನಿಗೆ ಬದುಕು ಹೇಗೆ ಬರುತ್ತೆ, ನೀರು ಹೇಗೆ ಹರಿತಾ ಇರುತ್ತೋ, ಆ ತಗ್ಗು ಆ ಕಡೆ ಇರುತ್ತೋ ಆ ಥರ ಹರ್ಕೊಂಡು ಹೋಗುವಂತಹ ವ್ಯವಸ್ಥೆಗಳು ನಮ್ಮ ಮನಸ್ಥಿತಿಗಳಾಗಿರ್ತವೆ. ನಮಗೆ ಯಾವ ಆಸೆ ಆಕಾಂಕ್ಷೆಗಳೇನಿರಲಿಲ್ಲ.
ನಿಜ ಸರ್.
ಸತ್ಯ ಹೇಳಬೇಕಂತ ಹೇಳಿದ್ರೆ ನಾವೆಲ್ಲ ಜಸ್ಟ್ ಪಾಸ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸು, ಜಸ್ಟ್ 35% ತಗೊಂಡು SSLCಯಲ್ಲಿ ಪಾಸ್ ಆಗಿರುವಂಥವ್ರು. ಆದರೆ ನಾನು 35% ತಗೊಳ್ಳೋ ಮಗ ನೀನು ಪಾಸ್, 35% ತಗೊಂಡಾಗ್ಲೇ ಮಗ ನೀನು ಪಾಸ್ ಆಗಿದೆಯಲ್ಲ ಅಂತೇಳಿ ಅಪ್ಪ ಸ್ವೀಟ್, 35%ಗೆ ಸ್ವೀಟ್ ಕೊಟ್ಟಂತಹ ದೊಡ್ಡ ಗ್ರೇಟ್ ತಂದೆ. ಅಪ್ಪ ಬೈಲಿಲ್ಲ, ಸ್ವೀಟ್ ಕೊಟ್ಟಿದ್ರು ನನಗೆ.
ನೋಡಿ ಸರ್.
ಹಾಗೆ ಜೀವನದ ಅರ್ಥಗಳನ್ನು ಕಲಿಸಿದ್ರು.
ಹ್ಮ್ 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 ಹ್ಮ್
ನಾವು ಆಸೆ ಆಕಾಂಕ್ಷೆ ಇರಲಿಲ್ಲ. ಜಸ್ಟ್ 35% ನಾವು ತಗೊಂಡು, 35% ತಗೊಂಡು ನಂತರ ಓದ್ತಾ ಇದ್ವಿ.
ಹ್ಮ್ ಹ್ಮ್
ಎಲ್ಲವೂ ಆಕಸ್ಮಿಕವಾಗಿ ಬದುಕಿನ ತಿರುವುಗಳು ನಮ್ಮನ್ನು ಈ ಮಟ್ಟಕ್ಕೆ ತಂದು ಬಿಟ್ಟಿದೆ. ಬಿಟ್ಟರೆ ನಾವು ಮಾಡಬೇಕು, ಸಾಧನೆ ಮಾಡಲೇಬೇಕು ಅಥವಾ ಓದಬೇಕು ಯಾವ ಇಲ್ಲ, ಯಾವ ಗುರಿ ಗೊತ್ತು ಗುರಿ ಇರಲಿಲ್ಲ. ನಮಗೆ ಗೊತ್ತು ಗುರಿ ಇದ್ದಿದ್ರೆ ನಾನು ಬೇರೆ ಎಲ್ಲೋ ಹೋಗ್ತಾ ಇದ್ದೆ ಅಂತೇಳಿ ನನಗೆ ಇವಾಗ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ವಾಸ್ತವದಲ್ಲಿ ನಮಗೆ ಗೊತ್ತು ಗುರಿ ಯಾವುದೂ ಇರಲಿಲ್ಲ.
ಸರ್. ಒಟ್ಟು
ಹಾಗಾಗಿ ಇಲ್ಲಿ ಬಂದಿರೋದೇ ನನ್ನ ಗ್ರೇಟ್ನೆಸ್. ಅದನ್ನ ಈ ವ್ಯವಸ್ಥೆ, ಸಮಾಜ ಮತ್ತು ಹಲವಾರು ಜನಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ಪ್ರತ್ಯಕ್ಷವೋ ಪ್ರತ್ಯಕ್ಷವಾಗಿಯೋ ಅಪರೋಕ್ಷವಾಗಿಯೋ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಹುರಿದುಂಬಿಸಿದ್ದಾರೆ, ಬೆಂತಟ್ಟಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ, ಅನ್ನ ಹಾಕಿದ್ದಾರೆ. ಹಾಗಾಗಿ ಈ ವ್ಯವಸ್ಥೆಯನ್ನು, ಟೋಟಲಿ ವ್ಯವಸ್ಥೆಯನ್ನು ನಾವು ಗೌರವಿಸಬೇಕು, ಪ್ರೀತಿಸಬೇಕು. ಈ ವ್ಯವಸ್ಥೆಯಲ್ಲಿ ನಾನೊಂದು ಸಣ್ಣ ಕಣವಾಗಿದ್ದರೂ ಪರವಾಗಿಲ್ಲ, ಈ ವ್ಯವಸ್ಥೆಯನ್ನು ಗೌರವಿಸಬೇಕು ಅನ್ನೋ ಮನೋಭಾವ.